A one T V news ವೀಕ್ಷಕರಿಗೆ ಸ್ವಾಗತ. ಟಿಪ್ಪುನಗರದಲ್ಲಿ ಎರಡು ದಿನಗಳ ಕಾಲ ಅದ್ದೂರಿ ಉರುಸ್ ಕಾರ್ಯಕ್ರಮ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೈದರ ಟಿಪ್ಪು ನಗರದಲ್ಲಿರುವ ಹಜರತ್ ಮುಸ್ತಫಾ ಶಾ ಖಾದ್ರಿ ಮತ್ತು ಬಿಬಿ ಫಾತಿಮಾ ಅವರ ಗಂಧೋತ್ಸವ ಸೆಪ್ಟೆಂಬರ್ ಹದಿನೆಂಟರ ಗುರುವಾರ ಮತ್ತು ಹತ್ತೊಂಬತ್ತರ ಶುಕ್ರವಾರ ಕಾರ್ಯಕ್ರಮ ಎರಡು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ. ಗುರುವಾರ ರಾತ್ರಿ ಎಂಟು ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಟಿಪ್ಪು ನಗರದ ಪ್ರಮುಖ ಬೀದಿಗಳಿಂದ ಗಂಧದ ಮೆರವಣಿಗೆ ಹೊರಡಿ ದರ್ಗಾ ಬಂದು ಗಂಧ ಅರ್ಪಿಸಲಾಗುವುದು. ಎರಡನೇ ದಿನ ಶುಕ್ರವಾರದಂದು ಕವಾಲಿ ಕಾರ್ಯಕ್ರಮ ರಾತ್ರಿ ಹತ್ತು ಗಂಟೆಗೆ ನಡೆಯಲಿದ್ದು, ಇದರಲ್ಲಿ ರಾಜಸ್ಥಾನ ಮೂಲದ ಸರ್ಫರಾಜ್ ಸಾಬರಿ ಮತ್ತು ಆಂಧ್ರಪ್ರದೇಶದ ವಿಜಯವಾಡ ಮೂಲದ ರಾಬಿಯಾ ಚಿಷ್ಟಿ ಅವರು ಇವರಿಬ್ಬರಿಂದ ನಡೆಯಲಿದ್ದು ಗಮನ ಸೆಳೆಯಲಿದ್ದಾರೆ. ಶುಕ್ರವಾರ ಎಲ್ಲಾ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿದ್ದು, ಎಲ್ಲರೂ ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕೆಂದು ವಾರ್ಡಿನ ಮುಖ್ಯಸ್ಥರು ತಿಳಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ರಫೀಕ್, ಚಾಂದ್, ಹುಸೇನ್ ಸಾಬ್, ವಸೀಂ ಪಾಷಾ, ಸುಲ್ತಾನ್ ಇದ್ದರು.
ಶುಕ್ರವಾರ ಕವಾಲಿ ಇರುತ್ತೆ. ಶುಕ್ರವಾರ ಬಂದುಬಿಟ್ಟು ಸಾಯಂಕಾಲ ರಾಜಸ್ಥಾನದಿಂದ ಸರ್ಫರಾಜ್ ಸಾಬ್ರಿ ಮತ್ತು ಆಂಧ್ರದಿಂದ ವಿಜಯವಾಡದಿಂದ ರಾಬಿಯಾ ಚಿಷ್ಟಿ ಅವರು ಬರ್ತಾ ಇದ್ದಾರೆ.
ಏನಕ್ಕೆ ಬರ್ತಾರೆ?
ಕವಾಲಿ ಪ್ರೋಗ್ರಾಮ್ ಇದೆ, ಕವಾಲಿಗೋಸ್ಕರ ಹತ್ತು ಆಗುತ್ತೆ, ಹತ್ತು ಗಂಟೆಗೆ ಕವಾಲಿ ಪ್ರೋಗ್ರಾಮ್.
ಹಾಂ.
ಹಂಗೆ ಗಂಧೋತ್ಸವ ಹಜರತ್ ಮುಸ್ತಫಾ ಶಾ ಅಲಿ ಖಾದ್ರಿ ಅವರದ್ದು ಗಂಧೋತ್ಸವ ನಡೆಯುತ್ತೆ. ಆರು ಗಂಟೆಗೆ ಆಮದಾವತ್ ಇರುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಆಗಮಿಸಬೇಕಂತ ವಿನಂತಿ.
ನಮಸ್ಕಾರ. ಇಲ್ಲಿ ನಾವು ಸೇರೋದು ಉದ್ದೇಶ ಏನಪ್ಪ ಅಂದರೆ, ಈ ನಮ್ಮ ಟಿಪ್ಪು ನಗರದಲ್ಲಿ ಗಂಧೋತ್ಸವ ನಡೀತಾ ಇದೆ. ನಮ್ಮ ಗಂಧೋತ್ಸವ ಡೇಟ್ ಬಂದು ಹದಿನೆಂಟು ಹತ್ತೊಂಬತ್ತು. ಅಂದರೆ ಗ ಹತ್ತು ಹದಿನೆಂಟು ಬಂದು ಗಂಧೋತ್ಸವ, ಹತ್ತೊಂಬತ್ತು ಬಂದು ಕವಾಲಿ ಆಮ್ದಾವತ್ ಇರುತ್ತೆ. ಇವಾಗ ಸೇ ನಾವು ಹೇಳೋ ಈ ರೀತಿ ಏನಪ್ಪ ಅಂದರೆ, ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಎಲ್ಲ ಸೇರಿ ನಾವು ಇಲ್ಲಿ ಒಗ್ಗಟ್ಟಾಗಿ ಕಾರ್ಯ ಮಾಡ್ತೀವಿ. ಸ್ವಲ್ಪ ಜನ ತುಂಬ ಪ್ರೀತಿಯಿಂದ ಇಲ್ಲಿ ಬರ್ತಾರೆ. ಪ್ರೀತಿ ವಿಶ್ವಾಸದಿಂದ, ಅದೇ ಪ್ರೀತಿ ವಿಶ್ವಾಸದಿಂದ ಎಲ್ಲ ಸೇರಿ ನಾವು ಏರ ದೊಡ್ಡವರು ಚಿಕ್ಕವರು ಎಲ್ಲ ಸೇರಿ ನಾವು ಇದು ಎಲ್ಲ ಖುಷಿಯಿಂದ ಮಾಡ್ತೀವಿ.